Hi friends, welcome back to R G Tayloring class. ನೋಡಿ, ನಾವಿವತ್ತು ಸ್ಟಿಚ್ ಮಾಡಿರುವಂತಹ ಡಿಸೈನರ್ ಬ್ಲೌಸು. ಮನೆಯಲ್ಲೇ ಇದ್ಬಿಟ್ಟು ಮನೆಯಲ್ಲೇ ಒಂದು ಟೈಲರಿಂಗ್ ಮಿಷನ್ ಇಟ್ಕೊಂಡು ನಾವು ಇಷ್ಟೆಲ್ಲ ಬಟ್ಟೆ ಹೊಲಿತೀವಿ, ತಿಂಗಳಿಗೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ದುಡಿತೀವಿ ಅಂದರೆ ಅದು ಸಾಮಾನ್ಯ ಮಾತಲ್ಲ. ಅದು ಹೇಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಟೈಲರಿಂಗ್ ಕಲ್ತ್ಬಿಟ್ಟು ಮನೇಲೇ ಟೈಲರಿಂಗ್ ಮಾಡಿ ಮಾಡಬೇಕು ಅನ್ನೋರಿಗೆ ಇದು ತುಂಬ ದೊಡ್ಡ ಮಾತೇನಲ್ಲ. ಸಾಧ್ಯ ಆದರೆ ಮಾಡ್ಬೋದು, ಆದರೆ ನಮಗೆ ಮನಸ್ಸಿರಬೇಕು, ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇರಬೇಕು. ಟೈಲರಿಂಗ್ ಕಲ್ತಿರ್ತಾರೆ, ಮನೇಲಿ ಟೈಲರಿಂಗ್ ಮಿಷಿನ್ ಇಟ್ಕೊಂಡಿರ್ತಾರೆ, ಜಾಕ್ ಮಿಷನೇ ತಗೊಂಡಿರ್ತಾರೆ, ಎಲ್ಲ ಸೌಲಭ್ಯಗಳು ಮನೇಲಿರುತ್ತೆ. ಆದರೆ ಮನೆಗೆ ಬರುವಂತಹ ಕೆಲವೊಂದು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಮನೆ ಅಂದಮೇಲೆ ನೆಂಟರು ದಿಷ್ಟರು, ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು ಬರ್ತಾ ಇರ್ತಾರೆ. ಅವ್ರ ಜೊತೆಗೆ ನಾವು ತುಂಬ ಟೈಮನ್ನು ಮಾತಾಡ್ತಾ ವೇಸ್ಟ್ ಮಾಡಿಬಿಡ್ತೀವಿ. ಎಷ್ಟೋ ಜನ ಟೈಲರಿಂಗ್ ಕಲ್ತ್ಬಿಟ್ಟು ಸುಮ್ಮನೆ ಮನೆ ಕೆಲಸ ತುಂಬ ನಿಧಾನ ಮಾಡ್ಕೊಳ್ಳೋದು, ಇಡೀ ದಿನ ಬರೀ ಮನೆ ಕೆಲಸನೇ ಮಾಡ್ತಾ ಇರೋದು, ಅಥವಾ ಫ್ರೆಂಡ್ಸು ಅಥವಾ ರಿಲೇಷನು ಯಾರಾದರೂ ಬಂದರು ಅಂದರೆ ಸುಮ್ಮನೆ ಮನೆ ಕೆಲಸ ಮಾಡೋದಾಗಲಿ ಅವ್ರ ಹತ್ರ ಮಾತಾಡ್ತಾ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ಅವ್ರ ಟ್ಯಾಲೆಂಟನ್ನು ಸುಮ್ಮನೆ ವೇಸ್ಟ್ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳೋದೇನು ಅಂದರೆ, ನಾನು ಟೈಲರಿಂಗ್ ಕಲಿತಾಗಿಂದನೂ ಸಹಿತ ಯಾವುದೇ ಥರ ಶಾಪಿಗಾಗಲಿ ಎಲ್ಲಿಗೂ ಹೋಗಲಿಲ್ಲ. ನಾನು ಮನೇಲೇ ಟೈಲರಿಂಗ್ ಕೆಲಸನ ಮಾಡಿಕೊಂಡು ಟೈಲರಿಂಗ್ ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಬಂದಿದ್ದೀನಿ. ಅದು ಹೇಗೆ ಅಂತಂದರೆ ಈ ಟಿಪ್ಸನ್ನೆಲ್ಲ ನಾನು ಫಾಲೋ ಮಾಡ್ತೀನಿ. ನಮ್ಮ ಮನೆಗೆ ಯಾರೇ ಬರಲಿ, ಫ್ರೆಂಡ್ಸ್ ಅಂತ ಬಂದಮೇಲೆ ಪಾಪ ನನ್ನ ಫ್ರೆಂಡ್ಸ್ ಯಾರೂ ಸಹಿತ ನೀನು ಕೆಲಸ ಬಿಟ್ಟು ಮಾತಾಡು ಅಂತ ಇದುವರೆಗೂ ಯಾರೂ ಸಹಿತ ಹೇಳಿಲ್ಲ. ನೀನು ಕೆಲಸ ಮಾಡ್ತಾ ಮಾಡ್ತಾನೆ ಮಾತಾಡು ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲೂ ಫೋನ್ ಮಾಡಿದ್ರು ಅಷ್ಟೇ, ನಾನು ಬಟ್ಟೆ ಹೊಲಿತಾ ಹೊಲಿತಾನೆ ಫೋನಲ್ಲಿ ಮಾತಾಡೋದು. ಮತ್ತು ಮನೆಗೆ ಬಂದು ಫ್ರೆಂಡ್ಸ್ ಆದರೂ ಅಷ್ಟೇ, ನೀನು ನಾನು ಮನೆಯಲ್ಲೇ ಒಳಗಡೆ ಹಾಲಲ್ಲೇ ನಾನು ಟೈಲರಿಂಗ್ ಮಿಷನ್ ಇಟ್ಕೊಂಡಿರೋದ್ರಿಂದ ನಾನು ಯಾವತ್ತೂ ಸಹಿತ ಬಟ್ಟೆ ಹೊಲಿಯೋ ಕೆಲಸನ ಬಿಟ್ಬಿಟ್ಟು ಅವ್ರ ಹತ್ರ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಿದ್ದೇ ಇಲ್ಲ. ನೋಡಿ, ನಾನು ಈಗ ನೈಟು ಕಟ್ ಮಾಡ್ತಾ ಇದ್ದೀನಿ. ಇಲ್ಲೂ ಸಹಿತ ಅಷ್ಟೇ, ನೀವು ನೋಡ್ತಾ ಇರ್ಬೋದು ಸೋಫಾ ಕಾಣ್ತಾ ಇದೆ. ಅಲ್ಲಿ ನಮ್ಮ ಮನೆಯವರಾದರೂ ಅಷ್ಟೇ ಅಲ್ಲಿ ಕೂತ್ ಕೂರ್ತಾರೆ. ನಾನು ಅವರಿಗೋಸ್ಕರ ಟೈಮ್ ಕೊಡೋದಂದರೆ ಅವ್ರಿಗೆ ಊಟ ಹಾಕೋದಕ್ಕೆ ಮತ್ತು ಟ್ಯಾಬ್ಲೆಟ್ಸ್ ಕೊಡೋದಕ್ಕೆ. ಅಷ್ಟು ಬಿಟ್ಟರೆ ನಾನು ನಾನು ಕೆಲಸ ಮಾಡ್ತಾನೆ ಅವ್ರ ಜೊತೆಗೆ ಮಾತಾಡೋದು. ಹೇಗಂದರೆ ನನಗೆ ಕೆಲಸನೂ ಆಗಬೇಕು. ಯಾಕಂದರೆ ಈಗ ಕೆಲಸ ಯಾವಾಗಲೂ ಕೆಲಸನೇ ಮಾಡ್ತಾಯಿದ್ರೆ ಗಂಡಂಗೆ ಮಕ್ಕಳಿಗೆಲ್ಲ ಯಾವಾಗ ಟೈಮ್ ಕೊಡ್ತೀರಕ್ಕ ಅಂತ ನೀವು ಕೇಳ್ಬೋದು. ಆದರೆ ಏನು ಮಾಡೋದು ಫ್ರೆಂಡ್ಸ್, ಅಂದರೆ ಕಮಿಟ್ಮೆಂಟ್ ಆಗಿದೆ, ಮಕ್ಕಳಿಗೆ ಓದಿಸೋದು ಇದೆಲ್ಲ ತುಂಬಾ ದುಡ್ಡು ಖರ್ಚಿರೋದ್ರಿಂದ ನನಗೆ ಅಕ್ಕಪಕ್ಕದವ್ರ ಮನೆಯವ್ರ ಜೊತೆ ಸುಮ್ಮನೆ ಕೂತ್ಕೊಂಡು ಮಾತಾಡಿ ಕಾಲಹರಣ ಮಾಡೋದು ಯಾವುದಕ್ಕೂ ಇಷ್ಟ ಇಲ್ಲ. ನಾನು ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಮ್ಮನೆ ಪಕ್ಕ ನಾಲ್ಕು ಮನೆಗಳಿದೆ. ನಾನು ಅವ್ರ ಹತ್ರ ಯಾರ ಹತ್ರನೂ ಬೆಳಗ್ಗೆ ನಾನು ನೀರು ಹಿಡಿಯೋಕ್ಕೆ ಹೋದವಾಗ ತಿಂಡಿ ಆಯಿತಾ ಊಟ ಆಯಿತಾ ಇಷ್ಟೇ ಕೆಲಸ ಬಿಟ್ಟರೆ ನಾನು ಯಾರ ಜೊತೆಗೂ ಗಂಟೆಗಟ್ಟಲೆ ನಿಂತು ಮಾತಾಡಿ ಟೈಮ್ ವೇಸ್ಟ್ ಮಾಡೋದಿಲ್ಲ. ನನಗೆ ದುಡ್ಡಿಗಿಂತ ತುಂಬ ಇಂಪಾರ್ಟೆಂಟು ಟೈಮು, ಸಮಯ. ಅಂದರೆ ನೀವು ನಂಬ್ತಿರೋ ಬಿಡ್ತಿರೋ, ಬೆಳಗ್ಗೆ ನಮ್ಮನೆ ಎದುರುಗಡೆ ಕುಡಿಯೋಕ್ಕೆ ನೀರು ಬರುತ್ತೆ. ಆ ನೀರು ತುಂಬ್ತಾ ಇದ್ದ ಟೈಮಲ್ಲಿ ನಾನು ಎಷ್ಟೋ ಸಲ ಉಕ್ಸು ರಿಂಗ್ಸನ್ನ ಮಾಡಿದ್ದೀನಿ. ಯಾಕಂದರೆ ನಮಗೆ ಅಷ್ಟು ಟೈಮ್ ಅನ್ನೋದು ಒಂದ್ಸಲಿ ನಮಗೆ ಕೈ ತಪ್ಪಿ ಹೋಯಿತು ಅಂದರೆ ಮತ್ತೆ ಯಾವತ್ತೂ ಸಹಿತ ಬರೋದಿಲ್ಲ. ನಮಗೆ ತಿಂಗಳಿಗೆ ನಾನು ಸೀಸನಲ್ಲಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ತಿಂಗಳಿಗೆ ದುಡಿತೀನಿ. ಅನ್ ಸೀಸನಲ್ಲಿ ನಲ್ವತ್ತು ಸಾವಿರ ಅಂತೂ ನಾನು ದುಡಿಲೇಬೇಕು. ಮಕ್ಕಳು L K G U K ಜಿಯಿಂದ ಹಿಡಿದು ಈಗ ನನ್ನ ಮಗ ಸೆಕೆಂಡ್ ಪಿ ಯು ಸಿ ಮುಗಿಸಿ ಇಂಜಿನಿಯರಿಂಗ್ ಹೋಗೋದಕ್ಕೆ ರೆಡಿಯಾಗಿದ್ದಾನೆ. ಅವನಿಗೂ ಸಹಿತ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು ಓದ್ಸೋಕ್ಕೆ. ನಾವಿರೋದು ಬಾಡಿಗೆ ಮನೆ ಆಗಿರೋದ್ರಿಂದ ಬಾಡಿಗೆ ಕಟ್ಟೋದು ಪ್ರತಿಯೊಂದು ಖರ್ಚುಗಳು ಇರುತ್ತೆ. ಈಗ ಗಂಡ ಹೆಂಡತಿ ಸಮಾನವಾಗಿ ದುಡಿತಿದ್ದೀವಿ ಅಂದಾಗ ಇಬ್ಬರು ಸಮಾನವಾದ ಖರ್ಚು ಸಹಿತ ಇರುತ್ತೆ. ಆದ್ದರಿಂದ ನನ್ನ ಟ್ಯಾಲೆಂಟನ್ನು ನಾನು ಎಲ್ಲೂ ವೇಸ್ಟ್ ಮಾಡ್ದೇ ನನ್ನ ಟೈಮನ್ನು ಟೈಲರಿಂಗಿಗೆ ಕೊಟ್ಬಿಟ್ಟು ಕೆಲಸ ಮಾಡ್ತೀನಿ. ಮನೆ ಕೆಲಸನೂ ಮಾಡ್ತೀನಿ, ಮತ್ತು ಮನೆ ಕೆಲಸದ ಜೊತೆಗೆ ಮನೆ ಮತ್ತು ಪೂಜೆ ಆಗಿರ್ಬೋದು, ದೇವಸ್ಥಾನಕ್ಕಾಗಿರ್ಬೋದು, ಭಜನೆಗಾಗಿರ್ಬೋದು, ಎಲ್ಲದಕ್ಕೂ ನಾನು ಟೈಮ್ ಕೊಟ್ಕೊಂಡು ಕೆಲಸ ಮಾಡ್ತೀನಿ. ಯಾಕಂದರೆ ನಮಗೆ ನಿಜವಾಗ್ಲೂ ಒಂದು ಸಮಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಸಮಯಕ್ಕೆ ಯಾವಾಗ ಬೆಲೆ ಕೊಡ್ತೀವೋ ನಮಗೆ ದುಡ್ಡು ಸಹಿತ ತಾನಾಗೇ ಬರುತ್ತೆ. ಕೆಲವೊಬ್ಬರು ಸುಮ್ಮನೆ ಈಗ ನನಗೆ ಫೋನ್ ಮಾಡ್ತಾರೆ ವ್ಯೂವರ್ಸು. ಕೆಲವೊಬ್ಬರು ಒಬ್ಬರು ನಂಗೆ ವ್ಯೂವರ್ಸ್ ಫೋನ್ ಮಾಡಿದರು. ಅವ್ರು ಹೇಳಿದ್ರು, ನಾನು ನೈಟಲ್ಲಿ ಯೋಚನೆ ಮಾಡ್ತೀನಿ, ಕಟ್ಟಿಂಗೆಲ್ಲ ಮಾಡಿಟ್ಕೊಳ್ತೀನಿ, ಬೆಳಗ್ಗೆ ಎದ್ದು ಹೊಲಿಬೇಕು ಅನ್ನೋಷ್ಟೊತ್ತಿಗೆ ಯಾರಾದರೂ ಬಂದರು ಅಂದರೆ ಅವ್ರ ಹತ್ರ ಮಾತಾಡ್ತಾ ಕೂತ್ಕೊಬಿಡ್ತೀನಿ. ಕೆಲವರಂತೂ ನಾವು ಬಂದಿದ್ದೀವಿ, ಎಷ್ಟು ಬಟ್ಟೆ ಕೊಟ್ಟು ಹೋದ್ವಾ ಅಂತ ಹೇಳಿ ಮಾತಾಡಲ್ಲ. ಸುಮ್ಮನೆ ಆದರೂ ಅವ್ರ ಮನೆ ಅಂದರೆ ಅವ್ರ ಮನೆಯದು ಕಷ್ಟ ಸುಖ ದುಃಖಗಳನ್ನೆಲ್ಲ ಹೇಳ್ತಾ ಕೂತ್ಬಿಡ್ತಾರೆ. ಆಗ ನಮ್ಮ ಕೆಲಸ ತುಂಬಾ ವೇಸ್ಟ್ ಆಗುತ್ತೆ. ನನಗಂತೂ ಆ ಥರ ಮಾಡೋ ಬರೋ ಕಸ್ಟಮರ್ ಅಂದರೆ ಇಷ್ಟನೇ ಆಗೋಲ್ಲ. ಯಾಕಂದರೆ ಅವರು ನಮ್ಮ ಮನೆಗೆ ಬಂದು ಅವ್ರ ಕಷ್ಟಗಳನ್ನು ಹೇಳ್ಕೊತ ಅಳ್ಕೊತ ಕರ್ಕೊತ ಇದ್ದರೆ ನಮ್ಮ ಕೆಲಸ ಮಾಡುವಂತಹ ಒಂದು ಇಂಟ್ರೆಸ್ಟು ಸಹಿತ ಹೋಗುತ್ತೆ. ಆದ್ದರಿಂದ ನನಗೆ ಟೈಮ್ ವೇಸ್ಟ್ ಮಾಡೋದು ಅಂದರೆ ನನಗೆ ಇಷ್ಟನೇ ಆಗೋದಿಲ್ಲ. ನನಗೆ ಆ ರೀತಿ ಕಸ್ಟಮರ್ ಸುಮ್ಮನೆ ಕಾಲಹರಣ ಮಾಡೋಕ್ಕೆ ಬರೋಂಥ ಕಸ್ಟಮರ್ ಬಂದರೆ ಅಂತೂ ನಾನು ಎದ್ದು ಒಳಗಡೆ ಏನಾದರೂ ಕೆಲಸ ಇದ್ದರೆ ಹೋಗ್ಬಿಡ್ತೀನಿ. ಯಾಸ್ಮಿನ್ ಅಂತೂ ಬ್ಲೂಟೂತ್ ಹಾಕೊಂಡು ಕುತ್ಕೊಂಡ್ಬಿಡ್ತಾಳೆ. ಅವಳಿಗೂ ಅಷ್ಟೇ ಒಂದು ಚೂರು ಅವಳು ಸಹಿತ ಟೈಮನ್ನು ವೇಸ್ಟ್ ಮಾಡಲ್ಲ. ನಿಜವಾಗ್ಲೂ ಹಾರ್ಡ್ ವರ್ಕರೇ ಅನ್ಬೋದು. ಆ ರೀತಿ ಹಾರ್ಡ್ ವರ್ಕರ್ ಹಾರ್ಡ್ ವರ್ಕ್ ಕೆಲಸ ಮಾಡಿ ಅವಳು ವಾರಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ದುಡಿತಾಳೆ. ಈಗ ನಾನು ಕಟ್ಟಿಂಗ್ ಮಾಡಿ ಕೊಡ್ತೀನಿ, ಹಾಗೆ ಸ್ಟಿಚಿಂಗ್ ಮಾಡ್ತೀನಿ, ಹಾಗೆ ನಮ್ಮ ಮನೆ ಕೆಲಸಗಳು ಸ್ವಲ್ಪ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಟೈಮ್ ಅಂತೂ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ಯಾಕಂದರೆ ನಾವು ಸುಮ್ಮನೆ ಇವಾಗ ಕೂತು ಟೈಮ್ ವೇಸ್ಟ್ ಮಾಡಿ ದುಡ್ಡಿಲ್ಲ ಅಂತ ಹೇಳಿ ಹತ್ತರೆ ನಿಜವಾಗ್ಲೂ ಯಾವುದಕ್ಕೂ ಪ್ರಯೋಜನ ಇರಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ರಿಲೇಷನ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಾವು ದುಡ್ಡಿಲ್ಲ ಅಂತ ಹೇಳಿ ಕೇಳಿದ್ರೆ ಯಾರೂ ಸಹಿತ ಕೊಡೋದಿಲ್ಲ. ಅದೇ ನಮ್ಮ ಹತ್ರ ನಾವು ಯಾರ ಹತ್ರನೂ ಕೈ ಚಾಚದೆ ಒಂದು ಇರ್ತೀವಿ, ಮಕ್ಕಳನ್ನು ಓದಿಸ್ತೀವಿ, ಮನೆಗೆ ಬಾಡಿಗೆ ಕಟ್ತೀವಿ, ಅಥವಾ ನಮಗೆ ಏನಾದರೂ ಬೇಕು ಅಂದರೆ ತಗೊಳ್ತೀವಿ ಅಂತಂದರೆ ಅದು ನಾವು ಮಾಡೋ ಹಾರ್ಡ್ ವರ್ಕ್ ಇರುತ್ತೆ. ನನಗೆ ಕೆಲಸ ಮಾಡ್ತಾ ಇದ್ದರೆ ತಲೆಯೊಳಗೆ ಬೇಡದೇ ಇರೋ ಯೋಚನೆಗಳು ಯಾವುದು ಬರಲ್ಲ. ನನಗಂತಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗೂ ಅಷ್ಟೇ. ಕೆಲಸ ಇಲ್ಲದೆ ಕೂ ಸುಮ್ಮನೆ ಕೂತಿರೋ ಮ ಹೆಣ್ಮಕ್ಳು ನೋಡಿ, ಗಂಡ ಕೆಲಸ ಬಿಟ್ಟು ಮನೆಗೆ ಬಂದಾಗ ಅವ್ರಿಗೆ ಸುಮ್ಮನೆ ಕಿರಿಕಿರಿ ಮಾಡ್ತಾ ಇರ್ತಾರೆ. ಅದೇ ಕೆಲಸ ಇರೋಂಥ ಹೆಣ್ಮಕ್ಳು ನೋಡಿ, ಬೇಗ ಬೇಗ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಅವ್ರ ಕೆಲಸ ಏನಿರುತ್ತೋ ಅದನ್ನು ಮಾಡ್ತಾರೆ. ಇಲ್ಲ ಅಂತಂದರೆ ಸುಮ್ಮನೆ ನೀವು ಮನೇಲಿ ಯಾವುದೇ ಥರ ಟೈಲರಿಂಗ್ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ ಅಂತಂದರೆ ಕೆಲವು ನಿಮಗೆ ಇಷ್ಟ ಇರುವಂಥ ಅಭ್ಯಾಸಗಳನ್ನು ರೂಢಿಸ್ಕೊಳ್ಳಿ. ಅಂದರೆ ಚಿತ್ರ ಬಿಡ್ಸೋದು ಕೆಲವ್ರಿಗೆ ಇಷ್ಟ ಇರುತ್ತೆ, ಗಿಡ ನೆಡೋದು ಇಷ್ಟ ಇರುತ್ತೆ, ವೆರೈಟಿ ಅಡುಗೆ ಮಾಡೋದು ಇಷ್ಟ ಇರುತ್ತೆ. ಈ ರೀತಿ ನಿಮ್ಮಲ್ಲಿ ನಿಮ್ಮನ್ನು ತೊಡಸ್ಕೊಂಡಾಗ ನಿಮ್ಮ ಮೈಂಡ್ ಅನ್ನೋದು ಒಂದು ಆ್ಯಕ್ಟಿವ್ ಆಗಿರುತ್ತೆ. ಅದೇ ನೀವು ಅಕ್ಕಪಕ್ಕದ ಮನೆಯವ್ರ ಜೊತೆ ಸೇರಿಕೊಂಡು ಅವಳ ವಿಷಯ ಇವಳ ವಿಷಯ ಅಂತ ಮಾತಾಡಿದಾಗ ಅದು ನಮ್ಮ ಎನರ್ಜಿನ ಕಡಿಮೆ ಮಾಡ್ತಾ ಬರುತ್ತೆ, ನಮ್ಮ ಟ್ಯಾಲೆಂಟನ್ನು ಕಡಿಮೆ ಮಾಡ್ತಾ ಬರುತ್ತೆ. ನೀವು ಎಷ್ಟೇ ಶಾರ್ಪ್ ಇರಿ, ಒಂದು ಐದು ವರ್ಷ ನೀವು ಏನೂ ಕೆಲಸ ಮಾಡ್ದೇ ಬರೀ ಬ್ಯಾಡದೇ ಇರೋದ್ರ ಬಗ್ಗೆ ಚಿಂತೆ ಮಾಡಿಕೊಂಡು ಬೇಕಾಬಿಟ್ಟಿ ಫುಡ್ಗಳನ್ನೆಲ್ಲ ಜಾಸ್ತಿ ತಿಂದು ವೆಯ್ಟನ್ನು ಗ್ರೈಂಡ್ ಮಾಡಿಕೊಂಡ್ರಿ ಅಂದರೆ ನೀವು ಯಾವುದಕ್ಕೂ ಕೆಲಸಕ್ಕೂ ಬಾರದೇ ಇರೋಂಥ ವ್ಯಕ್ತಿಗಳಾಗ್ಬಿಡ್ತೀರ. ನೀವು ಪ್ರತಿ ಕ್ಷಣ ಚುರುಕಾಗಿ ಕೆಲಸ ಮಾಡಿ ಪ್ರತಿ ಕ್ಷಣವನ್ನು ನೀವು ಯೂಸಾಗಿ ಒಂದು ಬಳಸ್ಕೊಂಡ್ರಿ ಅಂದಾಗ ನಿಮಗೆ ಕೆಲಸಗಳು ಆಗ್ತಾ ಹೋಗುತ್ತೆ. ಹಾಗೆ ನೀವು ಒಂದು ಆ್ಯಕ್ಟಿವ್ ಆಗಿ ಆರೋಗ್ಯವಾಗಿ ಇರ್ತೀರಾ ಅಂತ ಹೇಳ್ತಾ, ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಸ್ವಲ್ಪ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಟೈಲರಿಂಗ್ ಕೆಲಸನ ಮಾಡ್ತೀರಾ, ಒಂದು ನಿಮಿಷನೂ ವೇಸ್ಟ್ ಮಾಡದೆ ಕಾಲಹರಣ ಮಾಡದೆ ಕೆಲಸನ ಮಾಡ್ತಾ ಹೋಗಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್.